ANMR ನ್ಯೂಸ್ಗೆ ಸ್ವಾಗತ. ಡೇರಿಗೆ 7ನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾದ ಜೆಡಿಎಸ್ ಬೆಂಬಲಿತ ವಿ.ನಾರಾಯಣಸ್ವಾಮಿ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೆ.ರಾಗುಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ಸತತ 7ನೇ ಬಾರಿಗೆ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕ ವಿ.ನಾರಾಯಣಸ್ವಾಮಿ ಆಯ್ಕೆಯಾಗಿದ್ದಾರೆ. ಇಂದು ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ವಿ.ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆರ್.ಎಲ್. ಬಾಲಾಜಿ ಸಿಂಗ್ ರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ವಿ. ಈಶ್ವರಪ್ಪರವರು ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ Devamma, R D. Narasimhappa, Muniratnamma, Munindrappa, R N. Shivaraj, Lakshmakka, B. Munendra, Desingh, Padma, Prabhavathamma, Vijayalakshmibai, dairy ಕಾರ್ಯದರ್ಶಿ ಶಿವಪ್ರಸಾದ್, ಮುರಳಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ವಿ.ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ RL Balaji ಅವರನ್ನು ಆಯ್ಕೆ ಮಾಡಲಾಗಿದೆ, ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
91ರಲ್ಲಿ ಸ್ಥಾಪನೆ ಆದಾಗಿನಿಂದ ಇದುವರೆಗೂ ನಮ್ಮ ಸಂಘ ನಡ್ಕೊಂಡು ಹೋಗುತ್ತಾ ಇದ್ದು, ಈಗ ಮತ್ತೆ ಅಧ್ಯಕ್ಷರಾಗಿ ಮತ್ತೆ ನಾನೇ ಅಧ್ಯಕ್ಷರಾಗಿದ್ದೀನಿ. ಮತ್ತು ಸಂಘವು ಮತ್ತೆ ಈಗ ನಮ್ಮ ಸಂಘದಲ್ಲಿ ಯಾವ ಥರ ಇದೆ ಅಂದರೆ, ಪ್ರತಿ ತಿಂಗಳು 1ರಿಂದ 1ನೇ ತಾರೀಕಿನಿಂದ 5ನೇ ತಾರೀಕಿನೊಳಗೆ ಹಾಲು ಬಟ್ವಾಡ ಆಗ್ತಾ ಇರುತ್ತೆ. ಅದು ಬ್ಯಾಂಕ್ಗೆ ಹೋಗುತ್ತೆ. ನಮ್ಮ ಅಕೌಂಟ್ ರೈತರಿಗೆ ಅನ್ನೇ ಇದರಲ್ಲಿ ಕೊಡಲ್ಲ ನಾವು, ಡೈರಿನಲ್ಲಿ ಅವ್ರ ಅಕೌಂಟ್ಗೆ ಹೋಗ್ತಾ ಇರುತ್ತೆ. ಮತ್ತು ಲಾಸ್ಟು 31ನೇ ತಾರೀಕಿನೊಳಗೆ ಬ್ಯಾಂಕ್ ಹೋಗ್ತಾ ಇರುತ್ತೆ. ಮತ್ತು ಈ ಹಸುಗಳಿಗೆ ಏನಾದರೂ ಬೇಕಾದಾಗ, ಹಸು ಲೋನ್ ಬೇಕಾದಾಗ ಅವ್ರಿಗೆ ಬ್ಯಾಂಕ್ನಿಂದ 60,000 ಲೋನ್ ಕೊಡ್ತಾ ಇರ್ತಾರೆ.
ಅದಕ್ಕೇನು ಶೂರಿಟಿ ಏನು ಬೇಕಾಗಿಲ್ಲ, ನಮ್ಮ ಸಂಘನೇ ಶೂರಿಟಿ ಕೊಡುತ್ತೆ ಅವ್ರಿಗೆ. ಈ ಥರ ಸಂಘ ನಡ್ಕೊಂಡು ಹೋಗ್ತಾ ಇದೆ. ಇದುವರೆಗೂ ನಾವು ಎರಡು ಕಟ್ಟಡಗಳನ್ನು ಕಟ್ಟಿದ್ದೀವಿ. ಒಂದು 4 ವರ್ಷದ ಹಿಂದೆ ಒಂದು 10 ಲಕ್ಷ ವೆಚ್ಚದಲ್ಲಿ ಒಂದು ಕಟ್ಟಡ ಮತ್ತೆ ಕಟ್ಟಿದ್ದೀವಿ. ಈ ಥರ ನಮ್ಮ ಸಂಘವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಇನ್ನೂ ನಮ್ಮ ಸಂಘ ನಮ್ಮ ತಾಲ್ಲೂಕಿನಲ್ಲೇ ಒಂದು ಮಾದರಿ ಸಂಘವಾಗಿ ಮಾಡಬೇಕು ಅನ್ನುವ ಆಸೆ ನಮಗಿದೆ. ಅದು ಎಲ್ಲ ನಮ್ಮ ಹಾಲು ಉತ್ಪಾದಕರು ಮತ್ತು ಎಲ್ಲರೂ ಸಹಕಾರ ಬೇಕಾಗುತ್ತೆ ಅದಕ್ಕೆ. ಅದರಿಂದ ಎಲ್ಲರ ಸಹಕಾರದಿಂದ ನಮ್ಮ ಸಂಘವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ. ಈ ಸಂಘ ಊರು ಎಲ್ಲರಿಗೂ ಸೇರಿರೋ ಸಂಘ ಇದು. ನನ್ನೊಬ್ಬರಿಗೆ ಸೇರಿರುವಿಲ್ಲ, ಇಲ್ಲಿ ಕಾರ್ಯದರ್ಶಿಗೆ ಸೇರಿರಲ್ಲ, ಎಲ್ಲರಿಗೂ, ಎಲ್ಲರ ಆಸ್ತಿ ಇದು, ಊರಿನ ಆಸ್ತಿ ಇದು. ಅದರಿಂದ ಈ ಸಂಘವನ್ನು ನಾನಿಲ್ಲದೆ ಇದ್ರೂ ಬೇರೆ ಮುಂದೆ ಬಂದವರಾದ್ರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಊರಿನವರಲ್ಲಿ ಕೇಳಿಕೊಂಡು ನನ್ನ ಇದನ್ನು ಮನವಿ.